ಹಲೋ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಏನಪ್ಪ ಹೇಳೋಕೆ ಹೊರಟಿದ್ದೀನಿ ಅಂದರೆ, ಕೆಲವೊಂದು ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ನಿಮಗೆ ತಿಳಿಸ್ಬೇಕು ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕೆಲವೊಂದು ವಸ್ತುಗಳನ್ನು ನೋಡಿರ್ತಾರೆ, ಬಟ್ ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ. ಅದು ಹೇಗೆ ಬರುತ್ತೆ, ಏನು ಕತೆ, ಎಲ್ಲಿಂದ ಬರುತ್ತೆ, ಅದೆಲ್ಲ ಏನು ಗೊತ್ತಿರಲ್ಲ. ಜಸ್ಟ್ ಹಂಗೆ ನೋಡಿರ್ತಾರೆ, ಬಟ್ ಅವರಿಗೆ ತಿಳ್ಕೊಳ್ಳೋ ಆಸಕ್ತಿ ಇರುತ್ತೆ, ಬಟ್ ಯಾರೂ ತಿಳಿಸಿರಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಹೆಸರು ಉದಯ್ ನಾಯಕ್ ಅಂತ ಹೇಳಿ. ಈ ಚಾನಲಲ್ಲಿ ಆಲ್ಮೋಸ್ಟ್ ಆಲು ನಾನು ನಿಮಗೆ ಕೆಲವೊಂದು ನೋಡದೇ ಇರೋಂಥ ವಿಷಯಗಳನ್ನ ತೋರ್ಸೋಕೊಟ್ಟಿದ್ದೀನಿ. ಆ್ಯಂಡ್ ಮಲೆನಾಡಿನ ಭಾಗದಲ್ಲಿ ಏನೇನು ನಡೆಯುತ್ತಲ್ಲ ಆ ಟೈಪ್ ವಿಷಯಗಳನ್ನ ನಾನು ನಿಮಗೆ ತಿಳಿಸೋಕೊಟ್ಟಿದ್ದೀನಿ. ವಿಷಯ ಏನಪ್ಪ ಅಂದರೆ, ಆಲ್ಮೋಸ್ಟ್ ಆಲ್ ಇವಾಗ ಬಿರಿಯಾನಿನ ಆಲ್ಮೋಸ್ಟ್ ಆಲ್ ತಿಂದಿರ್ತೀರ. ಆ್ಯಂಡ್ ಬಿರಿಯಾನಿ ತಿಂದಿಲ್ಲ, ವೆಜಿಟೇರಿಯನ್ ಇದ್ದರೆ ಗೊತ್ತಿರುತ್ತಲ್ಲ, ಆಲ್ಮೋಸ್ಟ್ ಪಲಾವಿಗಾದರೂ ಯೂಸ್ ಮಾಡಿರ್ತಾರೆ. ಆಲ್ಮೋಸ್ಟ್ ಈ ಬಿರಿಯಾನಿ ಎಲೆ ಅಂತ ಬರುತ್ತೆ, ಮತ್ತು ಪಲಾವ್ ಎಲೆಗಳು ಬರುತ್ತಲ್ಲ, ಲೀಫು, ಆ ಲೀಫ್ ಬರುತ್ತಲ್ಲ, ಎಲ್ಲರೂ ನೋಡಿರ್ತೀರ. ಬಟ್ ಅದು ಎಲ್ಲಿ ಬೆಳೆಯುತ್ತೆ, ಅಥವಾ ಅದನ್ನು ಯಾರು ಕಿತ್ಕೊಂಬರ್ತಾರೆ, ಯಾರು ತಂದು ಕೊಡ್ತಾರೆ, ಅಥವಾ ಹೇಗೆ ಸಿಗತ್ತೆ ನಿಮಗೆ ಅನ್ನೋದು ನಿಮಗೆ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆನೇ ನಾನು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಬನ್ನಿ ಹಾಗಾದ್ರೆ ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ಕರ್ಕೊಂಡೋಗಿ. ಕಾಡೊಳಗಡೆ ಒಂದು ಹಾಫ್ ಕಿಲೋಮೀಟ್ರ್ ಬಂದೆ. ಆ್ಯಂಡ್ ರಿಟರ್ನ್ ಹೋಗ್ಬೇಕಾದ್ರೆ ನಿಮ್ಗೆ ಆ ದಾರಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಕಷ್ಟ ಗುರು, ಯಾವುದೋ ಕಾಡೊಳಗಡೆ ಬಂದ್ಬಿಟ್ಟೆ, ಹುಡುಕ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟೆ, ಬಟ್ ಅದು ಇನ್ನೂ ಸಿಕ್ಕಿಲ್ಲ. ಸೊ ನಿಮ್ಗೆ ತೋರಿಸ್ತೀನಿ, ಟೆನ್ಷನ್ ತಗೊಬಿಡಿ ಯಾಕನಾ. ಫೈನಲಿ ನಾ ಬಂದೆ ಇಲ್ಲಿ, ಸುತ್ತಮುತ್ತ ನೋಡ್ತಿರ್ಬೋದು ಕಾಡು, ಕಾಡು ಮಧ್ಯೆ ನಾನಿದ್ದೀನಿ ನೋಡಿ. ಆ್ಯಂಡ್ ದಾಲ್ಚಿನ್ನಿ ಎಲ್ಲ ಬಿರಿಯಾನಿ ಎಲೆ ಬಂದ್ಬಿಟ್ಟು ಇಲ್ಲಿದೆ ನೋಡಿ. ಇದೇ ಬಿರಿಯಾನಿ ಎಲೆ ನೋಡ್ಕೊತಿರ್ಬೋದು ಆ್ಯಕ್ಚುಲಿ. ನೋಡಿ ತೋರಿಸ್ತೀನಿ ಒಂದು ಸೆಕೆಂಡ್. ಹಾಂ ನೋಡಿ, ಈ ರೀತಿಯಾಗಿ ಬಿರಿಯಾನಿ ಎಲೆ ಇರುತ್ತೆ ನೋಡಿ. ಇದನ್ನು ಫುಲ್ಲು ಡ್ರೈ ಮಾಡಿ ಆಮೇಲೆ ಅದನ್ನು ಇದಕ್ಕೆ ಕಳಿಸ್ತಾರೆ, ಪ್ಯಾಕ್ ಮಾಡಿಬಿಟ್ಟು ನಿಮಗೆ ಅಂಗಡಿಗಳಿಗೆ ಅಥವಾ ಶಾಪ್ಗಳಿಗೆ ಕಳಿಸ್ತಾರೆ. ಇದು ಫಾರ್ಮಿಂಗ್ ಮಾಡ್ತಾರೆ ಆ್ಯಕ್ಚುಲಿ, ಜಾಸ್ತಿ ಹೆಚ್ಚಿನದಾಗಿ ಫಾರ್ಮ್ ಮಾಡ್ತಾರೆ. ಬಟ್ ಇದು ಕಾಡಲ್ಲಿರೋದು, ನಾನು ತುಂಬ ಕಾಡಲ್ಲಿ ಮೊದಲು ಯಾವಾಗ ನೋಡಿದ್ದೆ. ಸೊ ಅದನ್ನು ಹುಡ್ಕೊಂಡು ಬಂದೆ. ಆ್ಯಂಡ್ ಮೊದಲು ಇದು ತುಂಬ ದೊಡ್ಡ ಗಿಡ ಆಗಿತ್ತು ನೋಡಿ, ಇದು ಕಾಣಿಸ್ತಿದೆಯಲ್ಲ ಇದು ತುಂಬ ದೊಡ್ಡ ಗಿಡ ಆಗಿತ್ತು. ಒಂದು 30-40 kg ಎಲೆಗಳು ಸಿಗ್ತಿತ್ತು ಇದರಲ್ಲಿ. ಬಟ್ ಇವಾಗೆಲ್ಲ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ತೊಗೊಂಡೋಗಿ ಅದು ಫುಲ್ಲು ಸತ್ತೋಗಿದೆ. ನೀವು ನೋಡ್ತಿರ್ಬೋದು, ಇಲ್ಲಿ ಸ್ವಲ್ಪ ಸ್ವಲ್ಪ ಇದೆ ನೋಡಿ, ಇದೆ ನೋಡಿ ದಾಲ್ಚಿನ್ನಿ. ಇದಕ್ಕೆ ನಾವು ಇಲ್ಲಿ ದಾಲ್ಚಿನ್ನಿ ಅಂತೀವಿ ಅಥವಾ ನೀಶ್ನೆ ಸೊಪ್ಪು ಅಂತ ಕರೀತಾರೆ ಇಲ್ಲಿ ನಮ್ಮ ಹಳ್ಳಿ ಜನಗಳು. ಬಟ್ ಇದನ್ನು ಬಿರಿಯಾನಿ ಎಲೆಯಾಗಿ ಯೂಸ್ ಮಾಡ್ತಾರೆ ನೋಡಿ, ಈ ಟೈಪಲ್ಲಿದೆ. ಇದು ತುಂಬ ದೊಡ್ಡ ಎಲೆ, ಚಿಕ್ಕ ಚಿಕ್ಕ ಎಲೆಗಳು, ಇದೆಲ್ಲ ಚಿಕ್ಕ ಚಿಕ್ಕ ಎಲೆಗಳು. ಆ್ಯಂಡ್ ಇಲ್ಲೆಲ್ಲೋ ಮತ್ತೆ ಒಂದು ಕಡೆ ಇತ್ತು ನೋಡಿ, ಇದು ಇಲ್ಲಿ ಇಲ್ಲಿ ಕೊಂಬೆಗಳು ಹೊರಟಿದೆ, ಸ್ವಲ್ಪ ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ ನೋಡಿ. ಈ ರೀತಿಯಾಗಿ ಬಿರಿಯಾನಿ ಎಲೆಗಳು ಫಾರ್ಮ್ ಆಗುತ್ತೆ. ಆ್ಯಂಡ್ ಇದನ್ನು ಹುಡ್ಕೊಂಡು ಬರಲಿಕ್ಕೆ ತುಂಬ ಸ್ಟ್ರಗಲ್ ಆಯಿತು. ನಿಮಗೆ ಎಲ್ಲೋ ಕಾಡೊಳಗಡೆ ಬಂದೆ ನಾನು ಬೈಕ್ ತಗೊಂಡು. ನಿಮಗೆ ತೋರಿಸ್ತೀನಿ ಹೇಗೆ ಬಂದೆ ಅಂತ ಹೇಳ್ಬಿಟ್ಟು ಕೂಡ. ಆ್ಯಂಡ್ ಇಷ್ಟ ಇದನ್ನು ತಗೊಂಡೋಗಿ ಒಂದು ಸ್ವಲ್ಪ ಕಿತ್ಕೊಂಡೋಗಿ ನಿಮಗೆ ಡ್ರೈ ಮಾಡಿ ತೋರಿಸ್ತೀನಿ. ಒಣಗಿಸಿದ ಮೇಲೆ ಇದು ಒರಿಜಿನಲ್ ಕಲರಿಗೆ ಬರುತ್ತೆ. ಆ್ಯಂಡ್ ಸ್ಮೆಲ್ಸ್ ಸಖತ್ತಾಗಿದೆ. ಆ್ಯಂಡ್ ಇದನ್ನು ಕಟ್ ಮಾಡ್ಕೋತೀನಿ. ಆ್ಯಂಡ್ ಇದೊಂದು ಇರಲಿ ಇರಲಿ, ಬೇಕಾಗತ್ತಲ್ಲ. ಸೊ ನಿಮಗೂ ತೋರಿಸ್ದಂಗೂ ಆಗಿತ್ತು. ತುಂಬ ವರ್ಷಗಳ ಹಿಂದೆ ಚೆನ್ನಾಗಿತ್ತಿದು, ಬಟ್ ಈಗ ಈಗ ಸತ್ತೋಯ್ತದೆ. ಆ್ಯಂಡ್ ನಾನು ಹೋಗೋ ದಾರಿನೂ ತೋರಿಸ್ತೀನಿ ನೋಡಿ, ಎಲ್ಲಿ ಕಾಡು ಒಳಗಡೆ ಬಂದ್ಬಿಟ್ಟಿದ್ದೇನೆ ಒಳಗಡೆ. ಆ್ಯಂಡ್ ಇನ್ನೊಂದು ಬೇಕು. ನೋಡಿ ಈ ಟೈಪಲ್ಲಿರುತ್ತೆ ಬಿರಿಯಾನಿ ಎಲೆಗಳು ನೋಡಿ, ಫ್ರೆಶ್ಶು ಕಾಡಲ್ಲಿ ಇದೆ ಆ ಮರ. ಬಟ್ ಇವಾಗೆಲ್ಲ ಸತ್ತೋಗಿದೆ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ. ಆ್ಯಂಡ್ ನಾನು ರಿಟರ್ನ್ ಹೋಗ್ತಿದ್ದೀನಿ, ನೋಡ್ತಾ ಇರ್ಬೋದು ಈ ಕಾಡೊಳಗಡೆ ಬಂದೆ ನಾನು. ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಕಾಡೊಳಗಡೆ ನಾನು ಬಂದೆ. ಆ್ಯಂಡ್ ಹೀಗಿತ್ತು ಬಿರಿಯಾನಿ ಎಲೆಯ ಒಂದು ಸ್ಟೋರಿ. ಬಂದಿದ್ದಕ್ಕೂ ನೋ ಲಾಸ್, ಅಟ್ಲೀಸ್ಟ್ ಸಿಕ್ತು. I am happy. And ನಿಮಗೂ ತೋರಿಸ್ದಂಗಾಯಿತು. ಸೊ ತುಂಬಾ ಸ್ಟ್ರಗಲ್ ಮಾಡ್ಕೊಂಡು ಹೋಗಿದ್ದೆ ಒಳಗಡೆ, ಏನೇನೋ ಇದೆ. ಹೊರಗಡೆ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಲ್ಲೆಲ್ಲೆಲ್ಲೋ ಸುತ್ತಾಕೊಂಡು ಸುತ್ತಾಕೊಂಡು ಬಂದೆ. ಆ್ಯಂಡ್ ಈ ಕಾಡಲ್ಲಿ ಪ್ರಾಣಿಗಳು ತುಂಬ ಇರುತ್ತೆ, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಯಾವ ಪ್ರಾಣಿ ಬರುತ್ತೆ ಅಂತ. ಬಟ್ ಬರಬೇಕಂತ ಇತ್ತು, ಬಂದಾಯಿತು, ಸಿಕ್ತು ಕೂಡ. ಆ್ಯಂಡ್ ರಿಟರ್ನ್ ಹೋಗ್ತಾ ಇದ್ದೀನಿ ಸೀರಿಯಸ್ಲಿ. ಆ್ಯಂಡ್ ನಮ್ಮ ಮನೆಯಿಂದ ಒಂದು ಹಾಫ್ ಕಿಲೋಮೀಟ್ರ್ ದೂರ ಆಗುತ್ತೆ ಬಂದೆ. ಹಾಂ, ಇಲ್ಲಿ ಸರೌಂಡಿಂಗಲ್ಲಿ ಮನೆಗಳೇ ಇಲ್ಲ. ಅರೌಂಡ್ ಒಂದು 1 to 2 kilometres ಯಾವುದೇ ರೀತಿಯಾದ ಮನೆಗಳಿಲ್ಲ. ಕಾಡು ಕಾಡು ಕಾಡು. ಫೈನಲಿ ತೊಗೊಂಬಂದಿದ್ದೀನಿ ನೋಡ್ರಪ್ಪ ಬಿರಿಯಾನಿ ಎಲೆಗಳನ್ನ. ನೋಡಿ, ಯಾರೂ ಇಲ್ಲ, ಒಬ್ಬನೇ ನಾನು, ನಂದೊಂದು ಬೈಕು ಅಷ್ಟೇ ಇರೋದು. ಸೊ ಅಂತೂ ಇಂತೂ ಕಿತ್ಕೊಂಬಂದೆ.
ನಾನು ಮತ್ತು ನನ್ನ ಡಿಸ್ಕವರ್ ಬೈಕ್. ನಾನು ನಿಮಗೆ ಬಂದಲ್ಲ ಅದು ದಾರಿ ರಿಟರ್ನ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಬಿಟ್ಟು. ರಿಟರ್ನ್ ಹೋಗ್ತಿದ್ದೀನಿ, ಕಾಡೊಳಗಡೆ ಒಂದು ಹಾಫ್ ಕಿಲೋಮೀಟ್ರ್ ಬಂದೆ. ಆ್ಯಂಡ್ ರಿಟರ್ನ್ ಹೋಗ್ಬೇಕಾದ್ರೆ ನಿಮ್ಗೆ ಆ ದಾರಿ ತೋರಿಸ್ತೀನಿ ಹೇಗಿದೆ ಅಂತ ಬಿಟ್ಟು. ಈಗ ಹೋಗ್ತಿದ್ದೀನಿ ರಿಟರ್ನು. ಆ್ಯಂಡ್ ನೋಡಿ ಬಿರಿಯಾನಿ ಎಲೆಗಳು ನೋಡಿ ಇಲ್ಲೇ ಇದ್ದಾವೆ, ಕಿತ್ಕೊಬಂದಾಯಿತು. ಇವಾಗ ಹೋಗ್ತಿದ್ದೀನಿ ರಿಟರ್ನು. ಏನು ಮಾಡಲ್ಲ, ಇದನ್ನು ತಗೊಂಡೋಗಿ ಒಂದು 4 ದಿವಸ ಬಿಸಿಲಲ್ಲಿ ಹಾಕಿ ಡ್ರೈ ಮಾಡ್ತಾರೆ. ಡ್ರೈ ಮಾಡಿದ್ಮೇಲೆ ಅದು ಫುಲ್ಲು ಡ್ರೈ ಅಂದರೆ ಫುಲ್ ಇದಾಗ್ಬಿಡುತ್ತೆ, ಒಣಗಿದ ಎಲೆ ಬರುತ್ತಲ್ಲ, ಫುಲ್ಲು ಡ್ರೈ ಆಗುತ್ತೆ, ನೀರಿನ ಅಂಶ ಏನಿರಲ್ಲ. ಹಿಂಗೆ ಕಟ್ ಮಾಡಿದ್ರೆ ಹಿಂಗೆ ಪಟ್ಟಂತ ಮುರಿಬೇಕು, ಆ ಟೈಪಲ್ಲಿ ರೆಡಿ ಆಗುತ್ತೆ. ಸೊ ಅದನ್ನು ಪ್ಯಾಕಿಂಗ್ ಮಾಡಿಬಿಟ್ಟು ಅದನ್ನು ಹಿಂಗೆ ಕಳಿಸ್ತಾರೆ ಹೊರಗಡೆ ಅಂದರೆ ಸೇಲ್ಗೆ. ಸೊ ಇದು ರೇಟ್ ಬಂದುಬಿಟ್ಟು ಅರೌಂಡ್ ನಾನು ಗೂಗಲಲ್ಲಿ ಚೆಕ್ ಮಾಡಿದಾಗ ಅರೌಂಡ್ I think 40 rupees kilo ಅನ್ಸುತ್ತೆ, 40 ರೂಪಾಯಿ kg ಅಂತ ಹೇಳ್ಬಿಟ್ಟು ಏನೋ ಇತ್ತು. ಸೊ ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ಮಾಹಿತಿ ಇಲ್ಲ ರೇಟು ಏನು ಅಂತ ಹೇಳ್ಬಿಟ್ಟು. ಬಟ್ ನಾನು ನಿಮಗೆ ಸಿಗತ್ತೆ ಅಂತ ಗೊತ್ತಿತ್ತು. ಸೊ ನಿಮಗೆ ಎಲ್ಲಿಂದ ಸಿಗತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಟ್ಟೆ. ಆ್ಯಂಡ್ ಈ ರೀತಿಯಾಗಿ ಯಾರೂ ಕಾಡಲ್ಲಿ ಹೋಗಿ ಕಟ್ಕೊಂಡು ಬರೋಲ್ಲ. ಆಲ್ಮೋಸ್ಟ್ ಅಲ್ಲಿ ಇವಾಗೆಲ್ಲ ಈ ಸಸಿಗಳನ್ನ ಹಾಕಿ ಫಾರ್ಮಿಂಗ್ ಮಾಡ್ತಿದ್ದಾರೆ. ಫಾರ್ಮಿಂಗ್ ಮಾಡಿಬಿಟ್ಟು ಅದರಿಂದನೇ ತೆಗೆದ್ಬಿಟ್ಟು ಅವರು ಅಲ್ಲಿಂದನೇ ಡೈರೆಕ್ಟಾಗಿ ಸೇಲ್ ಮಾಡ್ತಾರೆ. ಬಟ್ ಇದು ಕಾಡಲ್ಲಿ ಇತ್ತಲ್ಲ, ನನಗೆ ಇಲ್ಲೆಲ್ಲೂ ಹತ್ತಿರ ಫಾರ್ಮಿಂಗ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಕಾಡಿಗೆ ಹೋಗಿ ನಿಮಗೆ ತೋರಿಸ್ಬೇಕಾಯ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಗೊತ್ತಿಲ್ಲದೆ ಇರೋ ಫ್ರೆಂಡ್ಗೆ ಶೇರ್ ಮಾಡಿ. ಈ ಚಾನಲಲ್ಲಿ ಆಲ್ಮೋಸ್ಟ್ ಆಲು ಲೈಕ್ ಮಲೆನಾಡಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಷಯಗಳನ್ನ ಹಾಕ್ತಿರ್ತೀನಿ. ಕೆಲವೊಂದು ಇದೇ ರೀತಿಯಾಗಿ ಇನ್ನೂ ನ್ಯಾಚುರಲ್ ಮೆಥಡಲ್ಲಿ ತುಂಬ ತುಂಬ ಲೈಕ್ ಇಂಗ್ರೀಡಿಯೆಂಟ್ಸ್, ಲೈಕ್ ನೀವು ದಿನನಿತ್ಯ ಬಳಸುವಂಥ ಪದಾರ್ಥಗಳು ಸಿಗುತ್ತೆ. ಸೊ ಅದ್ರ ಬಗ್ಗೆನೂ ವಿಡಿಯೋ ಮಾಡಾಕ್ತೀನಿ. ಆ್ಯಂಡ್ ಮಲೆನಾಡಲ್ಲಿ ಏನೇನು ನಡೆಯುತ್ತೆ ಆ್ಯಂಡ್ ತುಂಬ ಆ್ಯಕ್ಟಿವಿಟೀಸ್ ಇರುತ್ತಲ್ಲ, ಕಲ್ಚರಲ್ ಆಗಿರ್ಬೋದು ಅಥವಾ ಮಲೆನಾಡಲ್ಲಿ ಏನೇನು ಸಿಗುತ್ತೆ ಅದ್ರ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಹಾಕ್ತೀನಿ. ನೋಡಿ ಅಲ್ಲಿಂದ ಕಿತ್ಕೊಬಂದು ಫುಲ್ ಡ್ರೈ ಮಾಡಿದೆ ನೋಡಿ. ಇದು ಹಸಿರು ಇರೋದು, ಇದು ಗ್ರೀನ್ ಕಲರ್ ಇದ್ದಿದ್ದು, ಇದೆಲ್ಲ ವೈಟ್ ಆಗಿದೆ ನೋಡಿ. ಇದೆಲ್ಲ ವೈಟ್ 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 ಆಗಿದೆಯಲ್ಲ, ಇದು ಫುಲ್ ಡ್ರೈ ಆಗಿದೆ, ಡ್ರೈ ಆಗ್ತಾ ಇದೆ. ಇನ್ನೂ ಸ್ವಲ್ಪ, ಇನ್ನೂ ಒಂದು 2-3 ಡೇಸ್ ಡ್ರೈ ಮಾಡಬೇಕು. ಇದನ್ನು ಡ್ರೈ ಮಾಡಿದ್ಮೇಲೆ ಇದು ಫುಲ್ ರೆಡಿ ಆಗುತ್ತೆ. ಓಕೆನಾ? ಇದು ಗ್ರೀನ್ ಹೋಗಿ ಫುಲ್ ವೈಟ್ ಆಗಿದೆ ನೋಡಿ. ನೋಡಿ ಇದು ಗ್ರೀನು, ಇದು ಗ್ರೀನ್ ಇರೋದು, ಇದು ವೈಟ್ ವೈಟ್ ಆಗಿದೆ ನೋಡಿ. ವೈಟ್ ವೈಟ್ ಆಗಿ ಡಿಫ್ರೆಂಟ್ ಕಲರ್ ತುಂಬ ಚೇಂಜಸ್ ಆಗ್ತಿದೆ ನೋಡಿ. ಈ ಟೈಪಲ್ಲಿ ಆಗುತ್ತೆ ಅದು. ನೀವೊಂದು ಲೈಕ್ ಅಥವಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಒಂದು ಅಪ್ರಿಷಿಯೇಟ್ ಮಾಡೋದ್ರಿಂದ ತುಂಬ ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡೋಕ್ಕೆ ನನಗೂ ಒಂದು ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ಸೊ ದಯವಿಟ್ಟು ಒಂದು ಲೈಕ್ ಮಾಡಿ ಆ್ಯಂಡ್ ಆದಷ್ಟು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಆ್ಯಂಡ್ ನೋಡಿ ಈ ವಿಡಿಯೋನ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.